ಹಿಂದುಳಿದಿರುವಂಥ ಉತ್ತರ ಕರ್ನಾಟಕದ ಅಭಿವೃದ್ಧಿಯಾಗಬೇಕು, ಜೊತೆಗೆ ಪದೇ ಪದೇಯಾಗಿ ಕನ್ನಡಿಗರು ಮತ್ತು ಕರ್ನಾಟಕದ ವಿರುದ್ಧ ಖ್ಯಾತೆಯನ್ನು ತೆಗಿತಾ ಇರುವಂಥ ಎಂ ಎಸ್ ಪುಂಡರಿಗೆ ತಕ್ಕ ಉತ್ತರವನ್ನು ನೀಡಬೇಕು ಅನ್ನೋ ಕಾರಣದಿಂದಾಗಿ ಬೆಳಗಾವಿಯಲ್ಲಿ ಸರ್ಕಾರ ನಾಲ್ಕುನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ Suvarna soudha ವನ್ನು ನಿರ್ಮಾಣ ಮಾಡಿದೆ. ಹಾಗಿದ್ರೆ Suvarna soudha ವನ್ನು ಯಾವ ರೀತಿ ನಿರ್ಮಾಣ ಮಾಡಿದ್ದಾರೆ, ಜೊತೆಗೆ ವಾಸ್ತು ತಜ್ಞರು ಯಾರು, ಜೊತೆಗೆ ಎಷ್ಟು ಕೋಟಿಯಲ್ಲಿ ಈ ಒಂದು Suvarna soudha ವನ್ನು ನಿರ್ಮಾಣ ಮಾಡಲಾಗಿದೆ, ಜೊತೆಗೆ ಯಾವ ಮಾದರಿಯಲ್ಲಿ ಈ Suvarna soudha ವನ್ನು ನಿರ್ಮಾಣ ಮಾಡಲಾಗಿದೆ ಅಂತೇಳಿ ನಾನು ನಿಮಗೆ ತೋರಿಸ್ಕೊಂಡು ಬರ್ತೀನಿ. ಬೆಳಗಾವಿಯಿಂದ ಅಂದಾಜು ಎಂಟು ಕಿಲೋಮೀಟರ್ ದೂರದಲ್ಲಿ ಹಲಗಾ ಗ್ರಾಮ ಏನು ಬರುತ್ತೆ, ಬೆಳಗಾವಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹಲಗಾ ಗ್ರಾಮದ ಬಳಿ ಎತ್ತರ ಪ್ರದೇಶದಲ್ಲಿ ಈ ಒಂದು Suvarna soudha ವನ್ನು ನಿರ್ಮಾಣ ಮಾಡಲಾಗಿದೆ. ನೋಡ್ಬೋದು, ದೃಶ್ಯದಲ್ಲಿಯೂ ಸಹ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಎಷ್ಟು ಅಚ್ಚುಕಟ್ಟಾಗಿ ಈ Suvarna soudha ವನ್ನು ನಿರ್ಮಾಣ ಮಾಡಲಾಗಿದೆ ಅಂತೇಳಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಮೇಲೆ ಏನಂತಂದ್ರೆ ಅಶೋಕ ಚಕ್ರ ಇರುವಂತ ಅಶೋಕ ಸ್ತಂಭ ಇರುವಂಥದ್ದು, ಅದರ ಕೆಳಗಡೆ ಏನಂತಂದ್ರೆ ಸತ್ಯಮೇವ ಜಯತೆ ಅಂತೇಳಿ ಆ ಬರ್ದಿರುವಂಥದ್ದು. ಅದರ ಕೆಳಗಡೆ ಏನಂತಂದ್ರೆ ಆ ಆ ವಿಶೇಷ ಸಂದರ್ಭಗಳಲ್ಲಿ ಜೊತೆಗೆ ಆ ಸದಾ ಏನಂತಂದ್ರೆ ಆ ಒಂದು ಏನು ರಾಷ್ಟ್ರಧ್ವಜವನ್ನ ಹಾರಿಸಲಾಗುತ್ತಾ ಇದೆ. ಇದರ ಪ್ರಮುಖವಾಗಿ ಏನಂತಂದ್ರೆ ಈ ಏನು Suvarna soudha ದ ವಾಸ್ತುಶಿಲ್ಪಿ ಯಾರು ಅಂತೇಳಿ ನೋಡೋದಾದ್ರೆ ಕೆ ಉದಯ್ ಅಂತೇಳಿ. ಇವರು ಏನಂತಂದ್ರೆ ಈ Suvarna soudha ದ ವಾಸ್ತುಶಿಲ್ಪವನ್ನ ಮಾಡಿರುವಂಥದ್ದು. ಸುಮಾರು ನೂರ ಎಂಬತ್ತು ಅಡಿ ಎತ್ತರ ಇರ್ತಕ್ಕಂಥ ಈ Suvarna soudha Suvarna soudha ವನ್ನ ಸುಮಾರು ಏನಂತಂದ್ರೆ ಆ ಅರವತ್ತು ಸಾವಿರದ ಮುನ್ನೂರ ತೊಂಬತ್ತೆಂಟು ಮೀಟರ್ ಸುತ್ತಳತೆ ಜಾಗದಲ್ಲಿ ಈ ಒಂದು Suvarna soudha ವನ್ನ ನಿರ್ಮಾಣ ಮಾಡಲಾಗಿದೆ. ನಾಲ್ಕು ಮಹಡಿಯನ್ನ ಈ Suvarna soudha ಹೊಂದಿರುವಂಥದ್ದು. ಹಾಗಾದ್ರೆ ಬನ್ನಿ, ಒಳಗಡೆ ಯಾವ ರೀತಿ ಇದೆ, ಜೊತೆಗೆ ಏನೆಲ್ಲ ವ್ಯವಸ್ಥೆಗಳನ್ನ ಮಾಡಲಾಗಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಎರಡ್ ಸಾವಿರದ ಏಳರಲ್ಲಿ ಈ Suvarna soudha ವನ್ನ ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭ ಮಾಡಲಾಯಿತು. ಅದಾದ ನಂತರ ಎರಡ್ ಸಾವಿರದ ಹನ್ನೆರಡಕ್ಕೆ ಈ Suvarna soudha ದ ನಿರ್ಮಾಣ ಕಾಮಗಾರಿ ಏನಂತಂದ್ರೆ ಸಂಪೂರ್ಣವಾಗಿ ಮುಗೀತು. ಅದಾದ ನಂತರ ಈ ಕಾಮಗ ಏನು Suvarna soudha ದ ಉದ್ಘಾಟನೆಯನ್ನ ಏನು ಹನ್ನೊಂದು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಏನು ಅಂದಿನ ಉಪರಾಷ್ಟ್ರಪತಿಗಳಾಗಿರುವಂಥ ರಾಷ್ಟ್ರಪತಿಗಳಾಗಿದ್ದಂಥ ಪ್ರಣಬ್ ಮುಖರ್ಜಿ ಅವರು ಈ ಒಂದು Suvarna soudha ವನ್ನು ಉದ್ಘಾಟನೆ ಮಾಡಿದರು. ಆ ಸಂದರ್ಭದಲ್ಲಿ ಕರ್ನಾಟಕದ ರಾಜ್ಯಪಾಲರಾಗಿ ಆ ಹಂಸರಾಜ್ ಭಾರದ್ವಾಜ್ ಅವರು ಇದ್ದರು. ಜೊತೆಗೆ ಏನಂತಂದ್ರೆ ಯಡಿಯೂರಪ್ಪನವರು, ಜೊತೆಗೆ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಯಾಗಿದ್ದರು. ಆ ಸಂದರ್ಭದಲ್ಲಿ ಈ ಒಂದು Suvarna soudha ವನ್ನು ಉದ್ಘಾಟನೆ ಮಾಡಲಾಯಿತು. ಉದ್ಘಾಟನೆ ಮಾಡಿದ ನಂತರ ಅಧಿಕೃತವಾಗಿ ಈ Suvarna soudha ವನ್ನು ಬಳಕೆ ಮಾಡಲಿಕ್ಕೆ ಪ್ರಾರಂಭ ಮಾಡಲಾಯಿತು. ಅದಾದ ನಂತರ ಒಳಗಡೆ ಏನಂತಂದ್ರೆ ಅಷ್ಟು ಸೆಂಟ್ರಲ್ ಹಾಲ್ ಇದೆ, ಜೊತೆಗೆ vidhana soudha, ವಿಧಾನ ಪರಿಷತ್ ಸೇರಿದಂತೆ ಇಡೀ ಏನು ಬೆಂಗಳೂರಿನ vidhana soudha ಇದೆ, ಅದೇ ಮಾದರಿಯಲ್ಲಿ ಈ ಒಂದು ಈ ಸೌಧವನ್ನ ನಿರ್ಮಾಣ ಮಾಡಲಾಗಿದೆ. ಹಾಗಿದ್ರೆ ಬನ್ನಿ, ಎಷ್ಟು ಆಸನದ ವ್ಯವಸ್ಥೆ ಇದೆ, ಜೊತೆಗೆ ಏನೆಲ್ಲ ವ್ಯವಸ್ಥೆಗಳನ್ನ ಒಳಗಡೆ ಮಾಡಲಾಗಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ನಾನಿದೀಗ Suvarna soudha ದ ಒಳಗಡೆ ಇದ್ದೀನಿ. ಇಲ್ಲಿ ಏನಂತಂದ್ರೆ ಬೆಂಗಳೂರಿನ ವಿಧಾನಸೌಧಕ್ಕಿಂತ ವಿಭಿನ್ನವಾಗಿ ಈ ಕಟ್ಟಡವನ್ನ ಕಟ್ಟಿರುವಂಥದ್ದು. ಏನು ಇಲ್ಲಿ ವಿಶೇಷವಾಗಿ ಏನಂತಂದ್ರೆ ಸೆಂಟ್ರಲ್ ಹಾಲ್ ಅಂದ್ರೆ ಒಂದ್ ಕಡೆ ವಿಧಾನ ಪರಿಷತ್ತು, ಮತ್ತೊಂದ್ ಕಡೆ ವಿಧಾನಸಭೆ ಏನು ಸಭಾಂಗಣ ಇದೆ, ನಡುವೆ ಏನಂತಂದ್ರೆ ಸೆಂಟ್ರಲ್ ಹಾಲ್ ಇರುವಂಥದ್ದು. ಆ ಸೆಂಟ್ರಲ್ ಹಾಲ್ನಲ್ಲಿ ಸುಮಾರು ನಾಲ್ಕುನೂರ ಐವತ್ತು ಆಸನಗಳನ್ನ ವ್ಯವಸ್ಥೆ ಮಾಡಲಾಗಿದೆ. ಮತ್ತೊಂದ್ ಕಡೆ ಏನಂತಂದ್ರೆ ಕೌನ್ಸಿಲ್ ಹಾಲ್ನಲ್ಲಿ ನೂರು ಸದಸ್ಯರು ಕುಳಿತುಕೊಂಡು ಒಂದು ಏನು ಸಭೆಯನ್ನ ಮಾಡುವಂಥದ್ದು, ಆ ವ್ಯವಸ್ಥೆಯನ್ನ ಇಲ್ಲಿ ಕಲ್ಪಿಸಲಾಗಿದೆ. ಜೊತೆಗೆ ಹದಿನಾಲ್ಕು ಸಭಾಂಗಣ ಕೊಠಡಿಗಳನ್ನ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಜೊತೆಗೆ ಮೂವತ್ತೆಂಟು ಮಂತ್ರಿಗಳು ಮಂತ್ರಿಗಳು ಅಂದ್ರೆ ಏನು ವಿಶೇಷವಾಗಿ ಸ ವಿಶೇಷ ಸಂದರ್ಭಗಳಲ್ಲಿ ಅಂದ್ರೆ ಏನು ಚಳಿಗಾಲ ಅಧಿವೇಶನ, ಪ್ರತಿ ವರ್ಷ ಏನು ಚಳಿಗಾಲ ಅಧಿವೇಶನ ಇಲ್ಲಿ ನಡೆಯುತ್ತೆ, ಆ ಸಂದರ್ಭದಲ್ಲಿ ಇಲ್ಲಿ ಬರ್ತಕ್ಕಂಥ ಮಂತ್ರಿಗಳಿಗೆ ಅಂದ್ರೆ ಮೂವತ್ತೆಂಟು ಮಂತ್ರಿಗಳಿಗೆ ಏನಂತಂದ್ರೆ ಕೊಠಡಿ ವ್ಯವಸ್ಥೆ, ಅದರ ಜೊತೆಗೆ ಇಡೀ ಏನು ಅಲ್ಲಿರ್ತಕ್ಕಂಥ ಅವರ ಜೊತೆ ಬರ್ತಕ್ಕಂಥ ಪ್ರಮುಖ ಇಲಾಖೆಗಳ ಏನು ಕಾರ್ಯದರ್ಶಿಗಳು, ಜೊತೆಗೆ ಅಧಿಕಾರಿಗಳು, ಎಂ ಡಿಗಳಿಗೆ ಇಲ್ಲಿ ಆಸನದ ವ್ಯವಸ್ಥೆಗಳನ್ನ ಮತ್ತು ರೂಮ್ಗಳ ವ್ಯವಸ್ಥೆಯನ್ನ ಮಾಡಿರುವಂಥದ್ದು. ಆ ಜೊತೆಗೆ ಏನಂತಂದ್ರೆ ಪ್ರತಿ ಬಾರಿ ಏನು ಸರ್ಕಾರ ಈ ಭಾಗದ ಜನರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಬೇಕು, ಜೊತೆಗೆ ಈ ಭಾಗದ ಆಶೋತ್ತರಗಳಿಗೆ ಸ್ಪಂದನೆ ಮಾಡಬೇಕು ಅಂತೇಳಿ ಪ್ರತಿ ವರ್ಷ ಹತ್ತು ದಿನಗಳ ಕಾಲ ಏನಂತಂದ್ರೆ ಚಳಿಗಾಲ ಅಧಿವೇಶನವನ್ನ ಸರ್ಕಾರ ಇಲ್ಲಿ ನಡೆಸ್ತಾ ಇದೆ. ಆದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಅಲ್ಲಿಂದ ಬರ್ತಕ್ಕಂಥ ಮಂತ್ರಿಗಳು ಮತ್ತು ಅಧಿಕಾರಿಗಳು ಇಲ್ಲಿ ಏನಂತಂದ್ರೆ ಬೇರೆ ಬೇರೆ ವಿಚಾರಗಳನ್ನ ಚರ್ಚೆ ಮಾಡಿ ಏನಂತಂದ್ರೆ ವಾಪಸ್ ಹೋಗ್ತಾ ಇದ್ದಾರೆ. ಇಲ್ಲಿ ಈ ಭಾಗದ ಜನರ ಆಶೋತ್ತರಗಳಿಗೆ ಸ್ಪಂದನೆ ಆಗ್ಬೇಕಾದಂತ Suvarna soudha ಏನಿದೆ ಇದು ಏನಂತಂದ್ರೆ ಉಪಯೋಗ ಆಗ್ತಾ ಇಲ್ಲ ಅನ್ನೋ ಒಂದು ಬೇಸರ ಈ ಭಾಗದ ಜನರಿಗಿರುವಂಥದ್ದು. ಇದ್ರ ಜೊತೆಗೆ ಮತ್ತೊಂದು ವಿಚಾರ ಏನಂತಂದ್ರೆ ಪ್ರತಿ ವರ್ಷ ಈ Suvarna soudha ದ ಒಂದು ಮೇಂಟೆನೆನ್ಸ್ಗಾಗಿ ಸುಮಾರು ಹದಿನಾಲ್ಕು ಕೋಟಿಗಳ ವೆಚ್ಚವನ್ನ ಮಾಡಲಾಗ್ತಾ ಇದೆ. ಆದ್ರೆ ಆ ವೆಚ್ಚ ಮಾಡಿದಂಥ ಹಣ ಏನಂತಂದ್ರೆ ದುರು ಏನಂತಂದ್ರೆ ಸರಿಯಾಗಿ ಈ ಇದು ಬಳಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ಇದು ಪ್ರತಿ ಎರಡು ಬಾರಿ ಅಂದ್ರೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಈ Suvarna soudha ವನ್ನ ಬಳಸಬೇಕಾಗಿತ್ತು, ಆದ್ರೆ ಅದು ಬಳಕೆ ಆಗ್ತಾ ಇಲ್ಲ ಅನ್ನೋ ಒಂದು ಆರೋಪ ಇರುವಂಥದ್ದು. ಹಾಗಾಗಿ ಸಹಜವಾಗಿ ಯಾವ ಉದ್ದೇಶಕ್ಕಾಗಿ ಬೆಳಗಾವಿಯ Suvarna soudha ವನ್ನ ನಿರ್ಮಾಣ ಮಾಡಲಾಗಿದೆ, ಆ ಉದ್ದೇಶ ಈಗ ಈಡೇರ್ತಾ ಇಲ್ಲ ಅನ್ನೋ ಒಂದು ಬೇಸರ ಉತ್ತರ ಕರ್ನಾಟಕ ಭಾಗದ ಜನರಲ್ಲಿರುವಂಥದ್ದು. ಕ್ಯಾಮ್ರಾಮನ್ ರೋಹಿತ್ ಜೊತೆ ಶ್ರೀಕಾಂತ್ ಕುಕ್ಕಡ್ಡಿ, NewsFirst Belagavi.